ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭೂಮಿ ಸಿಡಿದೆದ್ದಾಳೆ, ಬೆಂಕಿ ಆಗಿದ್ದಾಳೆ, ಅಗ್ನಿ ಕುಂಡ ಆಗಿದ್ದಾಳೆ. ಹಾಗಿದ್ರೆ ಬೆಂಕಿ ಉಂಡೆ ಆಗಿರ್ತಕ್ಕಂಥ ಭೂಮಿ ಶಕುಂತಲಾಗೆ ಹಿಂದು ಮುಂದು ನೋಡ್ದೆ ಚಾಲೆಂಜ್ ಮಾಡಿದ್ದಷ್ಟು ಅಲ್ಲದೆ ಕೆನ್ನೆಗೆ ಬಿಸಿ ಕೂಡ ಮುಟ್ಟಿಸ್ತಿದ್ದಾರೆ. ಹಾಗಿದ್ರೆ ಶಕುಂತಲಾ ಕತೆ ಮುಗೀತು ಅಂತಾನೆ ಹೇಳ್ಬೋದು. ಶಕುಂತಲಾ ಅಂತ್ಯಕಾಲ ಶುರುವಾಗಿದೆ. ಅಂತ್ಯಕಾಲಕ್ಕೆ ನಿಜವಾಗ್ಲೂ ಕೂಡ ಮುನ್ನಡಿ ಬರ್ತಿದ್ದಾರೆ ಭೂಮಿ ಅಂತಾನೆ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಿದ್ರೆ ಏನಾಯ್ತು ಅಂತದ್ದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭೂಮಿ ಶಕುಂತಲಾಗೆ ಚಾಲೆಂಜ್ ಮಾಡಿದ್ದಾರೆ. Because ಭೂಮಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಟ್ಟಿದೆ ಶಕುಂತಲಾ ಏನು ಅನ್ನೋದು. ಇಷ್ಟು ದಿನ ಶಕುಂತಲಾ ಒಂದು ಕೇಡಿ ಅನ್ನೋದು ಗೊತ್ತಿತ್ತು, ಆದರೆ ಇಷ್ಟು ಮಟ್ಟಿನ ಕರಾಳತೆ ಆಕೆಯಲ್ಲಿದೆ ಅನ್ನೋ ಸತ್ಯ ಭೂಮಿಗೆ ಸಣ್ಣ ಸುಳಿವು ಕೂಡ ಇರಲಿಲ್ಲ. ಯಾವಾಗ ಭಾಗ್ಯಮ್ಮ ಬರ್ದು ಶಕುಂತಲಾ ಕೆಟ್ಟವಳು, ಮಗುನೇ ಸಾಯಿಸೋಕೆ ಮುಂದಾಗಿದ್ರು ಅನ್ನೋ ವಿಷಯವನ್ನ ಹೇಳಿದ್ರು ಭೂಮಿ ಶಾಕ್ ಆಗ್ತಾಳೆ. ಅದನ್ನ ನಂಬೋದು ಆಕೆಗೆ ಅಸಾಧ್ಯವಾಗುತ್ತೆ. ಅದಕ್ಕೂ ಮೀರಿ ಇಲ್ಲಿ ಗೌತಮ್ ಮೇಲೆ ಆಕೆ ಜಿದ್ದನ್ನ ಸಾಧಿಸ್ತಿದ್ದಾಳೆ. ಗೌತಮ್ನ ಸರ್ವನಾಶಕ್ಕೆ ಆಕೆ ಬಯಸ್ತಿದ್ದಾಳೆ ಅನ್ನೋ ವಿಷಯ ಕೂಡ ಭೂಮಿಗೆ ಗೊತ್ತಾಗಿದೆ. ತಡ ನಿಜವಾಗ್ಲೂ ಆಕೆ ಶಕುಂತಲಾ ವಿರುದ್ಧ ಸಿಡಿದೇಳ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ಶಕುಂತಲಾ ಕೂಡ ಮಗು ನೋಡ್ಬೇಕು, ಭೂಮಿನ ಮಗುನ ಕರ್ಕೊಂಡು ಹೋಗ್ಬೇಕು ಮನೆಗೆ ಅನ್ನೋ ನೆಪದಲ್ಲಿ ಆ ಮನೆಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿರೋ ಆಕೆಗೆ ಮಗುವನ್ನೇ ತೋರ್ಸೋಕೆ ಭೂಮಿ ಮುಂದಾಗೋದಿಲ್ಲ. ಯಾಕೆ ಏನು ಅನ್ನೋ ಪ್ರಶ್ನೆ ಶಕುಂತಲಾ ಇಂದ ಬರ್ತಿದ್ದಾಗೆ ಇಲ್ಲಿ ಭೂಮಿ ನಿಮ್ಮ ನಾಟಕಕ್ಕೆ ಫುಲ್ ಸ್ಟಾಪ್ ಇಡಿ, ನೀವು ಅಮೃತ ಅಲ್ಲ, ನೀವು ಹಲಾಹಲ ಅನ್ನೋ ವಿಷಯ ಕೂಡ ಗೊತ್ತದೆ, ಯಾಕೆ ಇಷ್ಟೊಂದು ಡ್ರಾಮಾ ಮಾಡ್ತಿದ್ರ, ನಿಮ್ಮ ನಾಟಕ ಇನ್ ಮುಂದೆ ನಡೆಯೋದಿಲ್ಲ, ನೀವೇನು ಎಂತು ಏನ್ ಮಾಡೋಕ್ ಹೋಗಿದ್ರೆ ನನ್ನ ಮಗುಗೆ ಎಲ್ಲ ಕೂಡ ಗೊತ್ತಾಗಿದೆ. ಜೊತೆಗೆ ಗೌತಮ್ ಕಂಡ್ರೆ ನಿಮ್ಗೆ ಆಗೋದಿಲ್ಲ, ನಿಜವಾಗ್ಲೂ ನೀವು ಗೌತಮ್ ಸರ್ವನಾಶನ ಬಯಸ್ತಿರೋರು ಎಲ್ಲ ಕೂಡ ಗೊತ್ತು, ಯಾಕೆ ನಾಟಕ ಮಾಡ್ತಿದ್ರ ಅನ್ನೋ ಪ್ರಶ್ನೆಯನ್ನ ಹಾಕ್ತಾಳೆ ಭೂಮಿ. ಇದರಿಂದಾಗಿ ಶಕುಂತಲ ಅವರು ನಾಟಕ ಮಾಡೋದನ್ನ ಮುಂದುವರಿಸೋದನ್ನ ಬಿಟ್ಟು ನೇರ ನೇರ ಹೋರಾಟಕ್ಕೆ ಸಿದ್ಧವಾಗ್ತಾರೆ. ಕೊನೆಗೂ ಗೊತ್ತಾಗಿದೆ ಅಲ್ವಾ ನಿನಗೆ ನನ್ಗೇನು ಅಂತ? ಹೌದು, ನೀನೇನು ಅನ್ಕೊಂಡ್ಯೋ ಅದೇ ನಿಜ. ನನಗೆ ಗೌತಮ್ ಬಗ್ಗೆ ಯಾವುದೇ ರೀತಿ ಪ್ರೀತಿ ಇಲ್ಲ. ಯಾಕಿರ್ಬೇಕು ಗೌತಮ್ ಬಗ್ಗೆ ಪ್ರೀತಿ? ನಿಜವಾಗ್ಲೂ ಹೇಳಬೇಕು ಅಂದ್ರೆ ನನ್ನ ಮಕ್ಳಿಗೆ ಫಸ್ಟ್ ಮಕ್ಕಳು ಆಗ್ಬೇಕಿತ್ತು, ಬಟ್ ನಿನಗೆ ಮಗು ಆಯ್ತು. ಜೊತೆಗೆ ಗೌತಮ್ನ ಮದ್ವೆನೇ ಆಗ್ಬಾರ್ದು ಅನ್ಕೊಂಡಿದ್ದೆ, ಆದ್ರೆ ಅವನ ಮದುವೆ ಆಯ್ತು. ನೀನೇನೋ ಸಾಫ್ಟು ಅಂತ ಅನ್ಕೊಂಡ್ರೆ ನೀನು ನನಗೇನೆ ಕೆಡ್ಡ ತೋಡೋಕೆ ಶುರು ಮಾಡ್ದೆ, ನನ್ನ ಅಧಿಕಾರವನ್ನೆಲ್ಲ ಕಿತ್ಕೊಂಡೆ. ಇಲ್ಲಿಗೆ ನಾನು ಬಂದಿದ್ದು ಕೂಡ ಮಗು ನೋಡ್ಕೊಂಡು ನಿನ್ನನ್ನು ಕರ್ಕೊಂಡು ಹೋಗ್ಬೇಕು ಅಂತಲ್ಲ, ನಿನ್ನ ಮತ್ತೆ ಗೌತಮ್ನ ದೂರ ಮಾಡಬೇಕು ಅನ್ನೋ ಇಂಟೆನ್ಷನಿಂದ ಅಂತ ಎಲ್ಲವನ್ನ ಕೂಡ ಇಲ್ಲಿ Shakuntala pin to pin details ಅಲ್ಲಿ ಹೇಳ್ಬಿಡ್ತಾರೆ. ನಿಜವಾಗ್ಲೂ ಇಲ್ಲಿ ಭೂಮಿ ಕೆಂಡಾಮಂಡಲ ಆಗ್ತಾರೆ. ಜೊತೆಗೆ ನೀನು ಇದನ್ನೆಲ್ಲ ಹೋಗಿ ಗೌತಮ್ಗೆ ಹೇಳಿದ್ರು ಕೂಡ ಗೌತಮ್ ಇದನ್ನೆಲ್ಲ ನಂಬ್ತಾನೆ ಅನ್ಕೊಂಡಿದ್ಯಾ? ಹೋಗಿ ನೋಡು, ಹೋಗಿ ಹೇಳು ನೋಡೋಣ, ಅವ್ನು ಯಾರ ಮಾತನ್ನ ನಂಬ್ತಾನೆ ಅಂತ. ಜೊತೆಗೆ ಒಂದು ಪಕ್ಷ ಅವನಿಗೆ ನಾನೇ ಅಂತ ಗೊತ್ತಾದರೂ ಅವನು ನನ್ನ ಮೇಲೆ ಅಷ್ಟೊಂದು ಸಿಟ್ಟು ಕೂಡ ಮಾಡ್ಕೊಳ್ಳೋದಿಲ್ಲ, ಅಷ್ಟು ಚೆನ್ನಾಗಿ ಅವನ್ನ ಬ್ರೈನ್ ವಾಶ್ ಮಾಡಿದ್ದೀನಿ ಅಂತ ಹೇಳಿ ಶಕುಂತಲಾ ಹೇಳ್ತಾರೆ. ಇತ್ತ ಕಡೆ ಭೂಮಿಗಂತೂ ನಿಜವಾಗ್ಲೂ ಏನು ಮಾಡಬೇಕು ಅಂತ ತೋಚ್ತಿಲ್ಲ. ಬಟ್ ನೇರ ನೇರ ಯುದ್ಧಕ್ಕೆ ಶುರು ಆಗ್ಬಿಡ್ತಾರೆ ಭೂಮಿ. ಕೊನೆಗೂ ನೇರ ನೇರ ಯುದ್ಧ ಸಾರಿದ್ಯಾ ಅಂದಮೇಲೆ ನೀನು ಏನು ಮಾಡ್ತೀಯೋ ಮಾಡು, ಅದಕ್ಕೆ ಮೀರಿ ಏನು ಮಾಡಬೇಕು ಅನ್ನೋದು ನನಗೆ ತುಂಬ ಚೆಂದ ಗೊತ್ತದೆ ಅಂತ ಹೇಳಿ ಇಲ್ಲಿ ಶಕುಂತಲಾ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಶಕುಂತಲ ನಿನ್ನ ಮತ್ತೆ ಗೌತಮ್ನ ದೂರ ಮಾಡೇ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನೀವು ಯಾವುದೇ ಕಾರಣಕ್ಕೂ ನನ್ನ ಮತ್ತೆ ಗೌತಮ್ನ ದೂರ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ಭೂಮಿ ಕೂಡ ಅನ್ಕೋತಾರೆ. ತದನಂತರ ಜಯದೇವ್ ಮನೆಗೆ ಹೋದಂಥ ಶಕುಂತಲವರು ಭೂಮಿ ಆಟ ಜೋರಾಗಿದೆ, ಅವಳಿಗೆ ಎಲ್ಲ ವಿಷಯ ಗೊತ್ತಾಗಿದೆ, ಏನಾದರೂ ಮಾಡಲೇಬೇಕು ಅಂತ ಹೇಳಿದಾಗ ಜಯದೇವ್ ಏನು ಯೋಚನೆ ಮಾಡಬೇಡಮ್ಮ, ಅವಳ ಕಥೆಯನ್ನೇ ಮುಗಿಸಿದ್ರೆ ಆಯ್ತಲ್ವ, ನೀನು ಯಾಕೆ ಯೋಚನೆ ಮಾಡ್ತಿದ್ಯಾ? ಕೊನೆಗೂ ನಾವು ಅವತ್ತು ಮಲ್ಲಿ ವಿಷಯದಲ್ಲಿ ಏನು ಮಾಡಿದ್ವೋ ಅದೇ ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡೋಣ, ಆಕ್ಸಿಡೆಂಟ್ ಮಾಡಿಸ್ಬಿಡೋಣ, ಭೂಮಿ ಕತೆ ಮಗು ಕತೆ ಎರಡೂ ಕೂಡ ಮುಗ್ದೋಗ್ಬಿಡತ್ತೆ. ತದನಂತರ ಆಕ್ಸಿಡೆಂಟ್ ಅಂತ ಹೇಳಿ ಕೇಸ್ ಕ್ಲೋಸ್ ಆಗತ್ತೆ, ನಾವು ಯಾರೂ ಕೂಡ ಸಿಕ್ಕಾಕೊಳ್ಳೋದು ಇಲ್ಲ ಅಂತ ಜಯದೇವ್ ಹೇಳ್ತಾರೆ. ಹಾಗಿದ್ರೆ ಸರಿ ಆಯಿತು, ನಿನ್ನ ಪ್ಲ್ಯಾನ್ ಕರೆಕ್ಟ್ ಆಗಿದೆ, ಇದೇ ರೀತಿ ಮಾಡೋಣ. ಹೇಗೂ ಇವತ್ತು ಭೂಮಿ ಮತ್ತು ಮಗು ಇಬ್ಬರು ಕೂಡ ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ, ಅದೇ ಟೈಮಲ್ಲಿ ನೀನು ನಿನ್ನ ಕೆಲಸನ ಮಾಡಿ ಮುಗಿಸ್ಬಿಡು ಅಂತ ಶಕುಂತಲಾ ಹೇಳ್ತಾರೆ. Because already ಇಲ್ಲಿ ಭೂಮಿ ಮಗುನ ಕರ್ಕೊಂಡು ಮನೆಗೆ ಬಂದಿದ್ದಾಗಿದೆ. ಶಕುಂತಲಾ ವಿರುದ್ಧ ತನ್ನ ಆಟವನ್ನು ಶುರು ಮಾಡಿದ್ದು ಕೂಡ ಆಗಿದೆ, ಯುದ್ಧವನ್ನು ಘೋಷಿಸಿದ್ದು ಕೂಡ ಆಗಿದೆ. ಅದೇ ಕಾರಣಕ್ಕೆ ಶಕುಂತಲಾ ಅವರು ಸಿಡಿದಿರೋದು. ಕೊನೆಗೂ ಇಲ್ಲಿ ಜಯದೇವ ಭೂಮಿ ಮತ್ತು ಮಗುವಿಗೆ ಮುಹೂರ್ತವನ್ನು ಇಟ್ಟೇ ಬಿಟ್ರು. ಇತ್ತ ಕಡೆ ಜಯದೇವ ತನ್ನ ಕಡೆಯವ್ರಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಒಂದು ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಹೇಳ್ತಾರೆ. ಜೊತೆಗೆ ಈ ಕಡೆ ಶಕುಂತಲಾ ಮನೆಯಲ್ಲಿ ಕಾರ್ ಡ್ರೈವರ್ ಕೂಡ ಇದ್ದಾರೆ. ಆ ಕಾರ್ ಡ್ರೈವರ್ ಕೈಯಿಂದಾಗಿ ಗಾಡಿನ ಪಂಚರ್ ಮಾಡಿಸ್ತಾರೆ. ತದನಂತರ ನೀನು ಹೋಗು, ಯಾವುದೇ ಕಾರಣಕ್ಕೂ ಸಿಕ್ ಬೀಳ್ಬೇಡ ಅಂತ ಕೂಡ ಶಕುಂತಲಾ ಹೇಳ್ತಾರೆ. ಆ ಡ್ರೈವರ್ ಕೂಡ ಸರಿ ಆಯಿತು ಅಂತ ಹೇಳ್ತಾರೆ. ಇತ್ತ ಕಡೆ ಜಯದೇವ್ಗೆ ಶಕುಂತಲಾ ಕಾಲ್ ಮಾಡಿದ್ದೆ, ಇವತ್ತು ಎಲ್ಲ ಕೂಡ ಆಗಿದೆ, ಭೂಮಿ ಹೊರಡ್ತಿದ್ದಾಳೆ, ಇನ್ನೇನು ಅಷ್ಟರಲ್ಲಿ ನೀನು ಅಲ್ಲಿ ನಿನ್ನ ಕಡೆಯವ್ರಿಗೂ ಕೂಡ ಹೇಳ್ಬಿಡು ಅಂತ ಹೇಳಿ ಶಕುಂತಲ ಅವರು ಕೂಡ ಹೇಳ್ತಾರೆ. ಸರಿ ಆಯಿತು ಮಾಮ, ಅವ್ರು ಹೊರಟ ತಕ್ಷಣ ನನಗೆ ಕಾಲ್ ಮಾಡು ಅಂತ ಕೂಡ ಜಯದೇವ್ ಹೇಳ್ತಾರೆ. ಅಂತ ಕಡೆ ಗೌತಮರು ಭೂಮಿ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. Because ಇಲ್ಲಿ ಭೂಮಿ ಮನಸ್ಸಲ್ಲಿ ಏನೋ ಇಟ್ಕೊಂಡಿದ್ದಾರೆ, ಬಟ್ ಏನನ್ನ ಕೂಡ ಹೇಳ್ತಿಲ್ಲ ಅಂತ. ಯಾಕಂದರೆ ಇಲ್ಲಿ ಶಕುಂತಲ ಬಗ್ಗೆ ಏನನ್ನ ಕೂಡ ಹೇಳೋಕೆ ಭೂಮಿ ಮುಂದಾಗ್ತಿಲ್ಲ. Because ತುಂಬ ಚೆನ್ನಾಗಿ ಗೊತ್ತಿದೆ ಗೌತಮ್ ಯಾವುದೇ ಕಾರಣಕ್ಕೂ ಶಕುಂತಲ ಬಿಟ್ಕೊಡೋದಿಲ್ಲ, ಶಕುಂತಲಾನ ತುಂಬ ನಂಬ್ತಾರೆ, ನಾನೇನಾದರೂ ಹೇಳಿದ್ರೆ ಅದನ್ನು ನಂಬೋದು ಕೂಡ ತುಂಬ ಕಷ್ಟ ಇದೆ ಅಂತ. ಅದೇ ಕಾರಣಕ್ಕೆ ಭೂಮಿ ಸಾಕ್ಷಿ ಸಮೇತಾನೇ ಎಲ್ಲನೂ ಕೂಡ ಹಿಡ್ದು ಹಾಕಬೇಕು ಅಂತ ತೀರ್ಮಾನವನ್ನು ಮಾಡಿಕೊಂಡಿದ್ದಾಳೆ. ಇತ್ತ ಕಡೆ ಆನಂದ್ ಅವ್ರ ಹತ್ರ ಗೌತಮ ಮಗು ವಿಷಯದಲ್ಲಿ ತುಂಬ ಪೊಸೆಸಿವ್ ಆಗಿದ್ದಾರೆ, ಅದು ಇದು ಅಂತ ಮಾತಾಡ್ತಿರ್ತಾರೆ. ಜೊತೆಗೆ ಅವರ ಮಗುವನ್ನು ಕೂಡ ನೆನಪು ಮಾಡ್ಕೋತಿರ್ತಾರೆ, ಕಳೆದು ಹೋಗಿರೋ ಮಗುವನ್ನು. ಅದರ ನಡುವೆ ಪೊಲೀಸ್ ಅವರು ಕಾಲ್ ಮಾಡ್ತಾರೆ. ಪೊಲೀಸ್ ಅವರು ಕಾಲ್ ಮಾಡಿದ್ದೆ ನಿಮ್ಮ ಮಗು ಬಗ್ಗೆ ಸುಳಿವು ಸಿಕ್ಕಿದೆ ಅಂತಾರೆ. ಇದರಿಂದಾಗಿ ಅವರನ್ನು ಹೋಗಿ ಭೇಟಿ ಮಾಡಿದಾಗ ಈ ರೀತಿ ಮಗು ಸಿಕ್ಕಿತ್ತಂತೆ, ಆಶ್ರಮ ಕೊಟ್ಟಿದ್ದಾರೆ, ಅಡ್ರೆಸ್ ಕೊಡ್ತೀನಿ ಹೋಗಿ ಅಂತ ಹೇಳಿ ಕಳಿಸ್ಕೊಡ್ತಾರೆ. ನಿಜವಾಗ್ಲೂ ಗೌತಮ್ಗೆ ಫುಲ್ ಖುಷಿ ಆಗ್ಬಿಟ್ಟಿದೆ. ಭೂಮಿ ಅವ್ರಿಗೇನಾದ್ರೂ ಅವಳಿ ಚವಳಿ ಮಕ್ಕಳು ಅಂತ ಗೊತ್ತಾದ್ರೆ ಖಂಡಿತ ತುಂಬ ಖುಷಿ ಪಡ್ತಾರೆ, ಪೊಸೆಸಿವ್ನೆಸ್ ಕೂಡ ಕಡಿಮೆ ಆಗತ್ತೆ ಅಂತ ಹೇಳ್ತಿದ್ದಾರೆ ಗೌತಮ್. ಅತ್ತ ಕಡೆ ಮಲ್ಲಿ ಆಫೀಸ್ಗೆ ಹೋಗ್ತಿದ್ದಾಳೆ. ಆಫೀಸ್ಗೆ ಹೋಗ್ತಿರೋ ಮಲ್ಲಿಗೆ ಒಂದಿಷ್ಟು ಧೈರ್ಯದ ಮಾತುಗಳನ್ನು ಭೂಮಿ ಕೂಡ ಕೊಡ್ತಾರೆ. ಈ ಕಡೆ ಭೂಮಿನ ಕೂಡ ಕಾಲಿಳಿದು ರೇಗಿಸ್ತಾರೆ ಮಲ್ಲಿ. ಯಾಕಂದರೆ ಮಗುವಿಗೆ ಇಂಜೆಕ್ಷನ್ ಕೊಟ್ಟರೆ ಅಮ್ಮಂಗೆ ಬರೆ ಇಳ್ದಂಗೆ ಆಗ್ತದೆ, ಜ್ವರ ಬಂದಂಗೆ ಆಗ್ತದೆ ಅಂತ ಹೇಳಿ ರೇಗಿಸಿ ಮಲ್ಲಿ ಕೂಡ ಹೊರಡ್ತಾರೆ. ನಂತರ ಇಲ್ಲಿ ಭೂಮಿ ಹಾಸ್ಪಿಟಲ್ಗೆ ಹೋಗಬೇಕಾಗಿದೆ. ಅವ್ರ ಜೊತೆ ಯಾರೂ ಕೂಡ ಹೋಗ್ತಿಲ್ಲ. ಅವರೇ ಮಗು ಕರ್ಕೊಂಡು ಡ್ರೈವರ್ ಜೊತೆ ಹೋಗೋಕೆ ಮುಂದಾದಾಗ ಪಾರ್ಥ ಬಂದಿದ್ದೆ, ಏನದಕ್ಕೆ ಲಾಸ್ಟ್ ಟೈಮ್ ನನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಲ್ವ, ನಾನೇ ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳಿ ಡ್ರೈವರ್ನ ಹೋಗಿ ಅಂತ ತಿಳಿಸಿ ಅಲ್ಲಿ ಡ್ರೈವರ್ ಬದಲು ಪಾರ್ಥನೇ ಭೂಮಿನ ಕರ್ಕೊಂಡು ಹೋಗ್ತಾರೆ. ಇತ್ತ ಕಡೆ ಶಕುಂತಲಾ ಹಾಗೆ ಜಯದೇವ್ ಕಾಲ್ ಮಾಡಿದರೆ ಹೊರಟ್ರಮ್ಮ ಅಂದಾಗ ನೋಡ್ತೀನಿ ಇರು ಅಂತ ಹೋಗಿ ನೋಡ್ತಾರೆ. ಕಾರ್ ಪಾಸ್ ಆಗ್ತಿರತ್ತೆ. ಹಾಗಾಗಿ ಹೊರಟ್ರು ಅಂದಾಗ ಮನೆಯವ್ರು ಯಾರೂ ಇಲ್ಲ ತಾನೆ ಅಂದಾಗ ಇಲ್ಲ ನೀನು ಹೇಳ್ಬಿಡು ಕತೆ ಮುಗಿಸೋದಕ್ಕೆ ಅಂತ ಶಕುಂತಲ ಹೇಳ್ತಾರೆ. ತದನಂತರ ಜಯದೇವ್ ಕೂಡ ಹೇಳ್ಬಿಡ್ತಾರೆ. ಅತ್ತ ಕಡೆ ಕಾರಲ್ಲಿ ಪಾರ್ಥ ಮತ್ತು ಭೂಮಿ ಹೋಗ್ತಿದ್ದಾರೆ. ಭೂಮಿ ನೀವು ಬೆಸ್ಟ್, ಅದಕ್ಕೆ ನಿಜವಾಗ್ಲೂ ನಿಮ್ಮ ಪೇರಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಅದಕ್ಕೆ ನಿಜವಾಗ್ಲೂ ಎಷ್ಟು ಚಂದ, ನೀವು ಒಳ್ಳೆ ಹೆಣ್ಮಗಳು ಅಂದರೆ ನಿಜವಾಗ್ಲೂ ಇಂಥವ್ರನ್ನೆಲ್ಲ ನಾವು ಆರ್ಡ್ರ್ ಕೊಟ್ಟು ಮಾಡಿಸ್ಬೇಕು ಅಂತ ಎಲ್ಲ ಹೇಳ್ತಿದ್ದಾರೆ. ಪಾರ್ಥ ಹೊಗಳುತ್ತಿದ್ದಾರೆ ಭೂಮಿನ. ಭೂಮಿ ನಿಮ್ಮ ಪೀರ್ ಕೂಡ ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳ್ತಿದ್ದಾರೆ. ಇದ್ರ ನಡುವೆ ಗೌತಮ್ ಕಾಲ್ ಮಾಡಿದ್ದೆ, ನಿಮಗೆ ಇವತ್ತು ಒಂದು ಸರ್ಪ್ರೈಸ್ ಇದೆ, ನೀವು ಎಷ್ಟು ಆಶ್ಚರ್ಯಪಟ್ಟು ಖುಷಿ ಪಡ್ತೀರಾ ನೋಡ್ತೀರಿ ಅಂತ ಕಾಲ್ ಮಾಡಿ ಹೇಳ್ತಾರೆ. ನಂತರ ಅತ್ತ ಕಡೆ ಲಾರಿ ಬರ್ತದೆ, ಇತ್ತ ಕಡೆ ಭೂಮಿ ಮತ್ತು ಪಾರ್ಥ ಇಬ್ಬರು ಕೂಡ ಹೋಗ್ತಿದ್ದಾರೆ. ಡೌಟ್ ಬರುತ್ತೆ, ಯಾಕೋ ಆ ಗಾಡಿ ನಮ್ಮ ಕಡೆನೇ ಬರ್ತದೆ ಅಂತ ಭೂಮಿಗೂ ಕೂಡ ಹೇಳ್ತಾರೆ. ನೀವು ಗಾಡಿನ ಸೈಡ್ ಮಾಡ್ಕೊಳ್ಳಿ ಅಂತ ಭೂಮಿ ಕೂಡ ಹೇಳ್ತಿದ್ರೆ ಅದನ್ನು ಮಾಡೋಕ್ಕಾಗ್ತಿಲ್ಲ, ಬ್ರೇಕ್ ಫೇಲ್ಯೂರ್ ಆಗಿದೆ ಅಂತ ತಿಳಿಸ್ತಿದ್ದಾರೆ. ಇಷ್ಟೊತ್ತಿಗೆ ಆಲ್ರೆಡಿ ಶಕುಂತಲಾ ಕಣ್ಣು ಮುಂದೆ ಆ ಕಾರ್ ಡ್ರೈವರ್ ಕಾಣಿಸ್ಕೊಂಡಿದ್ದಾರೆ. ಯಾಕೆ ನೀನು ಹೋಗಿಲ್ವಾ ಅಂದಾಗ ಇಲ್ಲ ನಾನು ಹೋಗಿಲ್ಲ, ಪಾರ್ಥ ಸರ್ ಹೋದ್ರು ಅಂದಾಗ ಶಕುಂತಲಾಗೆ ಗಾಬರಿ ಆಗ್ಬಿಡತ್ತೆ. ತಕ್ಷಣ ತನ್ನ ಮಗ ಜಯದೇವ್ಗೆ ಕಾಲ್ ಮಾಡ್ತಿದ್ದಾರೆ. ಜೈ ಮೊದಲು ಕಾಲ್ ಮಾಡಿ ಅವ್ರಿಗೆ ಆಕ್ಸಿಡೆಂಟ್ ಮಾಡಬೇಡ ಅಂತ ತಿಳಿಸು, ಯಾಕಂದ್ರೆ ಪಾರ್ಥ ಜೊತೆಲೆ ಹೋಗಿದ್ದಾನೆ ಅಂತ ಹೇಳ್ತಿದ್ದಾಗ ಜಯದೇವ್ ಕೂಡ ಶಾಕ್ ಆಗ್ತಾರೆ. ಕೊನೆಗೂ ಆ ಲಾರಿ ಡ್ರೈವರ್ ಇನ್ನೇನು ಕಾರ್ಗೆ ಆಕ್ಸಿಡೆಂಟ್ ಮಾಡಬೇಕು ಅನ್ನೋದ್ರ ಒಳಗಡೆ ಅಲ್ಲಿ ಜಯದೇವ್ ಕಾಲ್ ಮಾಡಿ ಬೇಡ ನಿಲ್ಸು ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ಭೂಮಿ ಮತ್ತೆ ಪಾರ್ಥ ಇಬ್ರು ಕೂಡ ಸೇಫ್ ಆಗ್ತಿದ್ದಾರೆ. ತದನಂತರ ಇಲ್ಲಿ ಭೂಮಿಗೆ ಗೊತ್ತಾಗ್ಬಿಡುತ್ತೆ ಇದನ್ನ ಮಾಡಿಸಿರುವುದು ಬೇರೆ ಯಾರು ಅಲ್ಲ, ಶಕುಂತಲ ಅಂತಕ್ಕಂಥದ್ದು. ಹಾಗಾಗಿ ಮನೆಗೆ ಬರ್ತದಾಗೆ ಸಿಡಿದು ಹೇಳ್ತಿದ್ದಾಳೆ, ಬೆಂಕಿ ಉಂಡೆ ಆಗ್ಬಿಟ್ಟಿದ್ದಾಳೆ ಆ ಭೂಮಿ ಅಂತಾನೆ ಹೇಳ್ಬೋದು. ಇಷ್ಟೆಲ್ಲ ಮಾಡೋಕೆ ಮುಂದಾಗಿದ್ದ ನಿಮಗೆ ಖಂಡಿತ ಕೂಡ ಯಾವುದೇ ಕಾರಣಕ್ಕೂ ಉಳಿಗಾಲ ಇಲ್ಲ ಅಂತ ಭೂಮಿ ಹೇಳ್ತಿದ್ದಾಳೆ. ಇತ್ತ ಕಡೆ ಶಕುಂತಲಾನು ಕೂಡ ಸಿಡಿದು ಹೇಳ್ತಾರೆ, ನನಗೆ ಈ ರೀತಿ ಮಾತಾಡ್ತೀಯ ಹಾಗೆ ಹೀಗೆ ಅಂತಿದ್ರೆ ಒಂದು ದೊಡ್ಡ ಕಪಾಳಕ್ಕೆ ಪಠಾರ್ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ಬಿಡ್ತಾರೆ ಭೂಮಿ. ನನಗೆ ಬಾರಿಸ್ತೀಯಾ ಅಂತ ಹೇಳಿ ಶಕುಂತಲ ಹೇಳ್ತಿದ್ರೆ, ಬಾರಿಸೋದ, ಇನ್ನೂ ಒಂದು ನಾಲ್ಕು ಬಾರಿಸ್ತೀನಿ ಇದೇ ರೀತಿ ಮಾತಾಡ್ತಾ ಇದ್ರೆ. ಹೋಗಿ ನಿಮ್ಮ ಗೌತಮ್ಗೆ ಹೋಗಿ ಹೇಳಿ ಭೂಮಿ ಈ ರೀತಿ ನನ್ನ ಕಪಾಳಕ್ಕೆ ಬಾರಿಸಿದ್ಲು ಅಂತ, ಯಾರ ಮಾತನ್ನು ನಂಬ್ತಾರೆ ನೋಡೋಣ ಅಂತ ಹೇಳಿದ್ದೆ. ತನ್ನ ಮಗುನೇ ಮುಗಿಸೋದಕ್ಕೆ ಮುಂದಾದಂತಹ ಶಕುಂತಲ ಕಥೆನ ಮುಗಿಸೋದಕ್ಕೆ ಭೂಮಿ ಕೂಡ ಮುಂದಾಗಿದ್ದಾಳೆ. ಅಂತ್ಯಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದಾಳೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗತ್ತ? ಈ ಕಡೆ ಪೊಲೀಸ್ ಅವನೇನಾದ್ರೂ ಕರೆಸಿ ಶಕುಂತಲಾನ ಅರೆಸ್ಟ್ ಮಾಡಿಸಿ ಬಿಡ್ತಾಳೆ ಭೂಮಿ. ಕಂಬೆಯಿಂದ ನಿಲ್ಲಿಸ್ತಾಳೆ ಶಕುಂತಲಾನ. ಏನಾಗತ್ತೆ? ಅತ್ತ ಕಡೆ ಗೌತಮ್ ಮತ್ತೆ ಆನಂದ್ ಇಬ್ರು ಕೂಡ ಆಶ್ರಮಕ್ಕೆ ಹೋಗಿದ್ದಾರೆ. ಆಶ್ರಮಕ್ಕೆ ಹೋಗ್ತಿದ್ದಾಗೆ ಗೌತಮ್ ಕೈಗೆ ಮಗು ಸಿಕ್ಕಿದೆ. ಕೊನೆಗೂ ಗೌತಮ್ ಮಗು ಸಿಕ್ಕೇ ಬಿಡ್ತು. ಹಾಗಿದ್ರೆ ಏನಾಗ್ಬೋದು ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.